ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಗಂಟೆ ಎಷ್ಟು ಗಂಟೆ ಆಯಿತು? 6:35. ಕೋಲ್ಕತ್ತಾ ಮತ್ತು RCB match ಆಗ್ತಾ ಉಂಟು. ನಮ್ಮ ಮನೆಯ ಜಾನಿ ಎಲ್ಲ ಜೂಲಿ ಇಲ್ಲಿ ಉಂಟು, ಕೂಗ್ತಾ ಉಂಟು. ಆಗ ಯಾವ್ದು ಗೆಲ್ಪು ಗೊತ್ತಿಲ್ಲ. ಇವತ್ತು RCB ಸೋತ್ರೆ ಹೊರಗೆಲ್ಲ ಹೋಯ್ತು. ಬ್ಯಾಕ್ ಟು ಬ್ಯಾಕ್ ಟು ಗೆಲ್ಬೇಕು RCB. ಈಗ ಮ್ಯಾಚ್ ಆಗ್ತಾ ಉಂಟು, ಇಲ್ಲಿ ನೋಡಿ. RCB ಮತ್ತು ಕೋಲ್ಕತ್ತಾ, ಎರಡು ವಿಕೆಟ್ ಹೋಗಿದೆ 90 ರನ್ನಿಗೆ. ಜಾಕ್ಸ್ ಮತ್ತು ಪಟ್ಟಿದಾರ್. ನೋಡಿ, ಸ್ವಲ್ಪ ಹೊತ್ತು ನೋಡಿ ಆಯ್ತಾ. Virat Kohli out guys. Six, what a six ರಾ! Six, out, out, six, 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 oh six friends. Jacks. 96 run ಎರಡು ವಿಕೆಟ್ಗೆ. 8.4 ಬಾಲ್ ಆಗಿದೆ ಗೈಸ್. ನಾವು ಇನ್ನು ನಾವು ಗೆಲ್ಲುವಾಗ ಬರುವ. ಇವತ್ತು ಗೆಲ್ಬೇಕು, ಗೆಲ್ಲಿಲ್ಲದ್ರೆ ಹೊರಗೆ ಹೋಯ್ತು ಟೀಮು. ಇಲ್ಲಾದ್ರೆ ಇವತ್ತು ಗೆದ್ರೆ ಸಹ back to back to back to ಗೆಲ್ಬೇಕು RCB. ಸೋತರು ಗೆದ್ರು ಕಪ್ ನಮ್ದು ಫ್ರೆಂಡ್ಸ್. ಮತ್ತೆ ಬರುವ ಆಯ್ತಾ. ಸಿಕ್ಸ್ ಅದು, 84 ಮೀಟರ್ ಹೋಗಿದೆ ಪಟಿದರ್. ಸಿಕ್ಸ್. ರಜತ್ ಪಟಿದಾರ್. ಇನ್ನೊಂದು ಸಿಕ್ಸ್ ಬ್ರೋ, ಇನ್ನೊಂದು ಸಿಕ್ಸ್ ಬ್ರದರ್, ಬ್ರದರ್, ಇನ್ನೊಂದು ಸಿಕ್ಸ್ ಹೊಡಿಬೇಕು, ಹೊಡಿಬೇಕು. 116 ರನ್ ಆಗಿದೆ 62 ಬಾಲಲ್ಲಿ. 107 ಆಗಬೇಕು. Six, six, yes, four. No four, no four, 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 no four, 2 run friends. ಆರು ವಿಕೆಟ್ ಹೋಗಿದೆ, ಇನ್ನು ಗೆಲ್ಬೇಕು. 41 ಬಾಲಲ್ಲಿ 67 ಆಗಬೇಕು ಫ್ರೆಂಡ್ಸ್. ಲಾಸ್ಟ್ಗೆ ಫೈಟ್ ಆಗುವ ನಾವು ಸಿಗುವ ಆಯ್ತಾ. Catch, six, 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 catch. ಛೇ, ಇದು ಬೇಡ, ಇದು ಬೇಡ, ಇದು ಬೇಡ ಮಾರ. ನನಗೊಂದು ಬೇಡ, ಒಂದು ಬೇಡ, ಒಂದು ಬೇಡ. ಹಾಯ್ ಫ್ರೆಂಡ್ಸ್, 16 ಬಾಲಲ್ಲಿ 36 ಆಗಬೇಕು. ಇನ್ನು ದಿನೇಶ್ ಕಾರ್ತಿಕ ಮಾತ್ರ ಇರುದು ಫ್ರೆಂಡ್ಸ್. ಇದು ವಿನ್ ಆಗಬೇಕು. ಹಾಯ್ ಫ್ರೆಂಡ್ಸ್, ಯಾವ್ದು ಗೆಲ್ತಂತ ಗೊತ್ತಿಲ್ಲ, ಕೋಲ್ಕತ್ತಾವ RCB. ಇನ್ನು 16 ಬಾಲಲ್ಲಿ 35 ಆಗಬೇಕು. ಏಳು ವಿಕೆಟ್ ಹೋಗಿದೆ. ನಮ್ಮ ಅಂಕಿತ್ ಜಿ, ನೀನು ಆಗ ಆಚೆ. ಯಾವ್ದು ಗೆಲ್ಬೋದಾ? ಯಾವ್ದು ಗೆಲ್ಬೋದು? RCB ಪಕ್ಕ. ದಿನೇಶನ್ನ ಹೊಡಿತಾರೆ ಪಕ್ಕ. ಈಗ ದಿನೇಶನ್ನ ಬ್ಯಾಟ್, ನಮ್ಮ ದಿನೇಶನ್ನ, ದಿನೇಶ್ ಕಾರ್ತಿಕ್. 10 ಬಾಲಲ್ಲಿ 13 ಹೊಡೆದಿದ್ದಾರೆ. 189ಕ್ಕೆ 7 ವಿಕೆಟ್. 17 ಬಾಲ್ 3 ಬಾಲ್ ಆಗಿದೆ. ಗೆಲ್ಬೋದಾ? ಏ ಏ ಏ, ಗೆಲ್ಬೋದಾ? ಹಿಡ್ಕ ಹಿಡ್ಕ. ನಾನು ಜಪ ಮಾಡ್ತೇನೆ ಸ್ವಲ್ಪ.
ಇನ್ನು ಗೆಲ್ತಿದೆ ಟೀಮ್ ಬಿದೈ ಮಾರ್ರೆ.
ಆ, ಆಚೆ ಹೋಗ. ಎಂತ? ಗೆಲ್ಲಿ ಗೆಲ್ಲಿ, RCB ಗೆಲ್ಲಿ. ಈ ವರ್ಷ ನಮ್ದೇ ಕಪ್ಪು, ಕಪ್ಪು ನಮ್ದೇ. ಮಿಸ್ ಆಯ್ತು. ಹಾಯ್ ಫ್ರೆಂಡ್ಸ್, RCB ಗೆಲ್ಲಿ, ಸೋತರು ಗೆದ್ರು ಕಪ್ಪು ನಮ್ದೇ ಫ್ರೆಂಡ್ಸ್. ಏ, ಆಚೆ ಹೋಗ. ನೀ ಎಂತ ಈಗ ಮಾಡುದು? ಅದಾರ್ದು. 14 ಬಾಲಲ್ಲಿ 33 ಆಗ್ಬೇಕು. ಈಗ ಕರಣ್ ಬೋ ಬ್ಯಾಟ್ ಒಂದು ರೌಂಡ್.
Don't do anything stupid.
ಓ ಫ್ರೆಂಡ್ಸ್, ಒಳ್ಳೆ ರೀತಿಯಲ್ಲಿ ಬೆವರ್ತದೆ. 195 7 ವಿಕೆಟಿಗೆ. ಅದು ವಿಕೆಟ್ ಹೋಯ್ತು ಸರ್. ಒಂದು 13 ಬಾಲಲ್ಲಿ 32 ಆಗಬೇಕು. ಈಗ ನಮ್ಮ ದಿನೇಶ್ ಅಣ್ಣ, ದಿನೇಶ್ ಕಾರ್ತಿಕ್ ಒಂದು ಸಿಕ್ಸ್ ಹೊಡಿದ್ರು. ಇನ್ನು 9 ಬಾಲಲ್ಲಿ 25 ಆಗಬೇಕು. ಎಲ್ಲರೂ ಕುತೂಹಲದಿಂದ ನೋಡ್ತಿದ್ದಾರೆ. ಅಂಕಿತ್ ಜಿ ಕ್ರಿಕೆಟ್ ಅಂತ ಗೊತ್ತೇ ಇಲ್ಲ ಅವನಿಗೆ. ಸುಮ್ಮನೆ ನೀನು ಆಚೆ ಹೋಗು ಮಾರಾಯ. ಅದು ನೀನು ಇದ್ರೆ ಅಲ್ಲಿ ಗೆಲ್ಲಿಕ್ಕಿಲ್ಲ. ಆಚೆ ಹೋಗು. ಹಾ, ಆಚೆ ಹೋಗು. ಹಾಯ್ ಫ್ರೆಂಡ್ಸ್, ಇವತ್ತು ಸಹ RCB match ಹೋಯ್ತು. ದಿನೇಶ್ ಕಾರ್ತಿಕ್ ಔಟ್ ಆಯ್ತು. ಓ, ಇನ್ನು ಏನು ಮಾಡುದು? 6 ಬಾಲಲ್ಲಿ 21 ಆಗ್ಬೇಕು. ಇನ್ನು ಮ್ಯಾಜಿಕ್ ಆಗ್ಬೇಕು, ಮ್ಯಾಜಿಕ್ ಅಲ್ಲ. ಹಾಯ್ ಫ್ರೆಂಡ್ಸ್, ಇನ್ನು RCB ಬರ್ಲಿಕ್ಕಿಲ್ಲ, ಕಷ್ಟ ಉಂಟು ಬರ್ಲಿಕ್ಕೆ. ಇನ್ನು 6 ಬಾಲಲ್ಲಿ 21 ಆಗ್ಬೇಕು. ಇನ್ನು ಬ್ಯಾಟಿಂಗ್ ಯಾರಿಲ್ಲ, ಎಲ್ಲರೂ ಬೌಲರು. ಇನ್ನು ಸಿರಾಜ್ ಬ್ಯಾಟ್ ಅಂತ ಕಾಣ್ತದೆ. ಹಾಯ್ ಫ್ರೆಂಡ್ಸ್, 4 ಬಾಲಲ್ಲಿ 15 ಆಗ್ಬೇಕು. ಇನ್ನು ಸಿಕ್ಸ್ ಬರ್ಬೇಕು, ಎರಡು ಸಿಕ್ಸ್ ಬರ್ಬೇಕು. ಒಂದು ಸಿಕ್ಸ್ ಹೋಯ್ತು. ಹಾಯ್ ಫ್ರೆಂಡ್ಸ್, 3 ಬಾಲಲ್ಲಿ 9 ಆಗ್ಬೇಕು. ನಮ್ಮ ಕರಣನ್ನ ಸಿಕ್ಸ್ ಹೊಡಿದ್ರು. ನೋಡಿ ನೋಡಿ, ಸಿಕ್ಸ್ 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 ಸಿಕ್ಸ್. ಅಯ್ಯೋ, ಅದು ಮುನ್ನೆ ಅಲ್ಲ, ಇವತ್ತು ಅವರೇ ಗೆಲ್ಲುದು ನೋಡಿ. ಗೆಲ್ಬೇಕು ಸೇ, ಇನ್ನೊಂದು ಸಿಕ್ಸ್ ಬರ್ಬೇಕು. ಆಯ್ತು ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, 3 ಬಾಲಲ್ಲಿ 9 ಆಗ್ಬೇಕು. ಯಾವ್ದು ಗೆಲ್ತದೆ? RCB ಗೆಲ್ತದೆ. ಸೋತರೋ ಗೆದ್ರು ನಮ್ದೇ ಕಪ್. ಅಣ್ಣ ಅಣ್ಣ, ಇನ್ನೊಂದು ಸಿಕ್ಸ್, ಇನ್ನೊಂದು ಸಿಕ್ಸ್ ಅಣ್ಣ, ಸಿಕ್ಸ್ ಅಣ್ಣ, six six six. What six! Another six six. ಅಮ್ಮ ಅಮ್ಮ, ಸಿಕ್ಸ್. ಕರಣ್ ಶರ್ಮಾ. 2 ಬಾಲಲ್ಲಿ 3 ರನ್ ಆಗ್ಬೇಕು, ಗೆಲ್ತದೆ ನೋಡಿ.
ಇದು ಕಂಟ್ರೋಲ್ ಅಲ್ಲ, ಇದು ಕ್ಲೀನ್ ಬೌಲ್ ತೂಲ.
Just 3 days ago, 4 days ago, we had the biggest run chase in the history of the IPL here. This could be the second biggest.
ಇಂಚೆ ಸೆಕೆಂಡ್.
ಏ ಸುಮ್ಮನೆ.
ಔಟ್ ಔಟ್.
No full toss. Stop writing thrillers. We're getting one inactive.
ಒಂದೇ.
ಒಂದು ಬಾಲಲ್ಲಿ 3, ಏನಾಗ್ತದೆ ಗೊತ್ತಿಲ್ಲ.
Written a bestseller.
Thriller thrilling ಆಗ್ತದೆ.
Lockie Ferguson.
ಎರಡು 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 ಎರಡು, ಬಾ, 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 ಬಾ.
Makes a good ball. Has he got it in in time? He got to the third umpire again. KKR believe. KKR believe it wasn't the greatest throw in the world, I'm afraid.
Okay.
It was
ಮಾಡ್ತೀಯಲ್ಲ ಒಂದು ರನ್ ಔಟ್ ಆಗ್ಲಿ ಸೋಲ್ಪುಂಡು.
Throw, man. Oh, I tell you what. How close is he there? Is he there?
Review for run out at the striker's end.
Clean out.
Can't see the banner. The lights are aglow.
Those are the lights that will light up the Eden Gardens.
ಆಯ್ತದ ಮಾರ್ರೆ.
ಹಾಯ್ ಫ್ರೆಂಡ್ಸ್, ಮ್ಯಾಚ್ ಹೋಯ್ತು.
ಒಂದು ರನ್.
ಒಂದು ರನ್ಗೆ ತೊಂದರೆ ಇಲ್ಲ, ನಮ್ದೇ ಕಪ್.
And in spite of
ಕಪ್ಪಲ್ಲ.